ವೀಕ್ಷಕರಿಗೆ ಎಲ್ಲರಿಗೂ Vehicles Dealer ಚಾನೆಲ್ಗೆ ಸ್ವಾಗತ. ನಿಮ್ಮ ಯಾವುದೇ ರೀತಿಯ ವಾಹನಗಳು ಮಾರಾಟಕ್ಕೆ ಇದ್ದಲ್ಲಿ ಯಾವುದೇ ಬ್ರೋಕರ್ ಇಲ್ಲದೆ ನಮ್ಮ ಚಾನೆಲ್ ಮೂಲಕ ಗ್ರಾಹಕರಿಗೆ ನೇರ ಮಾರಾಟ ಮಾಡಲು ಸ್ಕ್ರೀನ್ ಮೇಲೆ ಕಾಣುತ್ತಿರುವ ನಂಬರ್ಗೆ ನಿಮ್ಮ ವಾಹನದ ಫೋಟೋಸ್ ಮತ್ತು ಡೀಟೇಲ್ಸನ್ನು ವಾಟ್ಸಪ್ ಮಾಡಿ. ಸ್ಕ್ರೀನ್ ಮೇಲೆ ಕಾಣುತ್ತಿರುವ ನಂಬರ್ ನಮ್ಮ ಯೂಟ್ಯೂಬ್ ಚಾನೆಲ್ ನಂಬರ್ ಆಗಿದ್ದು, ನಿಮಗೆ ಈ ವಿಡಿಯೋದಲ್ಲಿ ಬರುವ ವಾಹನದ ಓನರ್ ನಂಬರ್ ಬೇಕು ಅಂದರೆ ವಿಡಿಯೋದ ಟೈಟಲ್ನಲ್ಲಿ ಅಂದರೆ ವಿಡಿಯೋದ ಕೆಳಗೆ ಕಾಣುತ್ತಿರುವ ನಂಬರಿಗೆ ಸಂಪರ್ಕಿಸಿ ಎಂದು ಹೇಳುತ್ತಾ, ಇನ್ನು ಈ ವಾಹನದ ಬಗ್ಗೆ ಓನರ್ ಏನು ಹೇಳಿದ್ದಾರೆ ಕೇಳಿಕೊಂಡು ಬರೋಣ ಬನ್ನಿ. Hello
hello.
Hello.
ಹಾಂ ಸರ್.
ಸರ್, ಟಾಟಾ ಇಂಡಿಕಾ ಒಂದು ಗಾಡಿ ಕಳ್ಸ್ಕೊಡಿದ್ರು.
ಹೌದು ಸರ್.
ಇಂಡಿಕಾ V2ನ ಅದು?
V2 sir, LX.
LX ಮಾಡಲು?
16 sir.
ಓನರ್ ಎಷ್ಟಾಗಿದಾರಣ್ಣ?
ಓನರ್ ಎರಡನೇ ಓನರ್.
ಗಾಡಿ ಡಾಕ್ಯುಮೆಂಟ್ಸ್ ಎಲ್ಲ ರನ್ನಿಂಗ್ ಇದೆಯಾ?
ಡಾಕ್ಯುಮೆಂಟ್ಸ್ ಲ್ಯಾಪ್ಸ್ ಇದೆ ಸರ್.
ಅದೇ ಮಾಡಿಸ್ಕೊಡ್ತೀರಾ, ಹಂಗೆ ಕೊಡ್ತೀರಣ್ಣ?
ಹಂಗೆ ಕೊಡ್ತೀವಿ ಸರ್.
ಈ ಎಫ್ಸಿ ಇದು ಎಲ್ಲ ಎಲ್ಲ ಲ್ಯಾಪ್ಸ್ ಇದೆಯಾ, ಎಲ್ಲ ಡಾಕ್ಯುಮೆಂಟ್ಸು?
ಲ್ಯಾಪ್ಸ್ ಇದೆ ಸರ್.
ಟ್ಯಾಕ್ಸಿಕ್ಸ್ ಎಲ್ಲ ಲ್ಯಾಪ್ಸ್ ಇದೆಯಾ?
ಎಲ್ಲ ಲ್ಯಾಪ್ಸ್ ಇದೆ.
ಹಂಗೆ ಕೊಡ್ತೀರಾ?
ಹಂಗೆ ಕೊಡ್ತೀವಿ.
ಲೋನ್ ಇಲ್ಲ ತಾನೆ ಗಾಡಿ ಮೇಲೆ?
ಲೋನ್ ಏನಿಲ್ಲ ಸರ್.
ಗಾಡಿ ರನ್ನಿಂಗ್ ಆಗಿರೋದು ಎಷ್ಟು?
ರನ್ನಿಂಗ್ 1.30 ಏನಾಗಿದೆ ಸರ್.
1.30 ಹೊಡಿದೆಯಾ?
ಹಾಂ ಸರ್.
ಟೈರ್ಗಳನ್ನು?
ಟೈರು ಹೊಸ ಟೈರ್ ಇದೆ ಫ್ರಂಟ್. ಬ್ಯಾಕ್ ಟೈರು 40% ಇದೆ.
ಇದು ಇಂಟೀರಿಯರ್ ಫೀಚರ್ಸ್ ಏನು ಬರ್ತದೆ ಗಾಡಿದು?
Feature AC, power window, system, leather seats ಬರುತ್ತೆ.
ಹೌದಾ? ಗಾಡಿ ಕಂಡೀಷನ್ ಚೆನ್ನಾಗಿದೆ, ಬಾಡಿ ಲೈನ್ ಎಲ್ಲ?
ಗಾಡಿ ಚೆನ್ನಾಗಿದೆ ಸರ್.
ಡೆಂಟು ಕ್ರಚಸ್ ಏನಿಲ್ವಾ?
ಎಂಟು ಏನಿಲ್ಲ ಸರ್, ಲೈಟ್ ಆಗಿರ್ತದೆ.
ಹ್ಞೂ ಹ್ಞೂ
ಅಂತ ಮೇಜರ್ ಕೆಲಸ ಯಾವ್ದಿಲ್ಲ ಗಾಡಿ.
ಗಾಡಿ ಇದು ಇಂಜಿನ್ ಕಂಡೀಷನ್, ಆಯಿಲ್ ಲೀಕೇಜಸ್ ಈ ಥರ?
ಎಲ್ಲ ಚೆನ್ನಾಗಿದೆ ಸರ್. ಬಂದವ್ರು ನೋಡ್ಬಿಟ್ಟು ಚೆಕ್ ಮಾಡ್ಕೊಂಡು ತಗೊಬೋದು.
ನೀವೇನಾದ್ರು ಎಕ್ಸ್ಟ್ರಾ ಫಿಟ್ಟಿಂಗ್ ಮಾಡಿಸಿದ್ರೆ ಗಾಡಿಗೆ?
ಎಕ್ಸ್ಟ್ರಾ ಫಿಟ್ಟಿಂಗ್ ಸೀಟ್ ಇರ್ಲಿಲ್ಲ, ಸೀಟ್ ಕವರ್ ಹಾಕ್ಸಿದ್ದೀನಿ ಸರ್ ಹೊಸದು. ಮತ್ತೆ ಸ್ಪೀಕರ್ ಇರಲಿಲ್ಲ ಹಿಂದಗಡೆ, ಎರಡು ಹೊಸ ಸ್ಪೀಕರ್ ಹಾಕಿದ್ದೀನಿ 6,000 ಕೊಟ್ಟು.
ಹ್ಞೂ ಹ್ಞೂ
ಅದು ಮಾತ್ರ ಎಕ್ಸ್ಟ್ರಾ ಹಾಕ್ಸಿದ್ದೀನಿ.
ಸಿಸ್ಟಮ್ ಏನಾರು ಇದು?
ಸಿಸ್ಟಮ್ ಟಾಟಾ ಇದೆ ಸರ್ ಕಂಪ್ನಿದು.
ಕಂಪ್ನಿದು ಇದೆಯಾ?
ಸ್ಪೀಕರ್ ಮಾತ್ರ ಹೊಸದಾಗೈತೆ ಸರ್.
ಎಲ್ಲಿ ಬರ್ತದೆ ಲೊಕೇಶನ್ ಗಾಡಿ?
ಸರ್, ಪೀಣ್ಯ ಫಸ್ಟ್ ಸ್ಟೇಜು.
ಕಿನ್ಯಾ ಫಸ್ಟ್ ಸ್ಟೇಜಾ?
ಹಾಂ ಸರ್.
ಪೀಣ್ಯನಾ?
ಹೌದು ಸರ್.
ಎಷ್ಟು ಹೇಳ್ತೀರಾ ರೇಟ್ ಗಾಡಿಗೆ?
ಸರ್, ಡಾಕ್ಯುಮೆಂಟು ರೆಡಿ ಕೊಡಕ್ಕಾಗಲ್ಲ ನಮ್ಮ ಕೈಯಲ್ಲಿ. ಅವರೇ ಮಾಡ್ಕೊಬೇಕು. ನಾನು 1.10 ಹೇಳ್ತಾ ಇದೀನಿ ಸರ್.
1.10. ಮಾಡಲ್ ಎಷ್ಟು ಗಾಡಿ?
16 ಸರ್.
16. ಓನರು?
ಓನರ್ ಎರಡನೇ ಓನರ್.
ಎರಡನೇ ಓನರ್. 1.10 ಹೇಳ್ತಿದ್ರಾ?
ಹಾಂ ಸರ್.
ಇದು ಫೈನಲ್ ನೆಗೋಷಿಯೇಟ್ ಮಾಡ್ತೀರಣ್ಣ?
ಬಂದ್ ಮಾತಾಡ್ಕೊಳ್ಳಿ ಸರ್, ಹೆಚ್ಚು ಕಮ್ಮಿ ಮಾಡ.
ಎಷ್ಟು ಕೊಡ್ತೀರಾ ಫೈನಲ್ ಇದು?
ಫೈನಲ್ ಏನೋ ಒಂದು 5,000 ಬಿಡ್ಬೋದು.
ಒಂದು 5,000 ಬಿಟ್ಟು ಕೊಡ್ತೀರಾ?
ಅದಕ್ಕಿಂತ ತುಂಬಾ ಕಮ್ಮಿ ಆಗ್ಬಿಡ್ತದೆ.
ಹ್ಞೂ ಹ್ಞೂ ಓಕೆ, ಅಪ್ಡೇಟ್ ಮಾಡ್ತೀವಿ ಗಾಡಿನ. ನಮ್ಮ ಕಡೆಯಿಂದ ಬಂದರೆ ನೆಗೋಷಿಯೇಟ್ ಮಾಡಿ ಗಾಡಿ ಕೊಡಿ.
ಓಕೆ ಸರ್, ಆಯ್ತು ಮಾಡಿ.
Thank you, thank you.
Thank you sir.